ನಮಸ್ತೆ ಆದ್ಮೇಲೆ ಇವತ್ತು ನಾವು ಎಲ್ಲಿದ್ದೀವಿ ಅಂತ ನಿಮಗೆ ಗೊತ್ತಾಗುತ್ತೆ. ಕನಕಪುರದ ಹತ್ರ ಹಾರೋಹಳ್ಳಿ ಪಕ್ಕ ಮರಳವಾಡಿ ತೋಟದಲ್ಲಿದ್ದೀವಿ. ಈ ಕಲ್ಲು ಬಂಡೆ, ಈ ಸ್ವಾಭಾವಿಕವಾದ ಒಂದು ಕೃಷಿ ಹೊಂಡ ನೋಡಿದ್ರೆ ನಿಮಗೆ ಇದನ್ನ ನೋಡಿದ ತಕ್ಷಣ ಗೊತ್ತಾಗ್ತದೆ. ನಾವು ಇಲ್ಲಿ ಈಗ ತುಂಬ ಬೇಸಿಗೆ, ತುಂಬ ಬಿಸಿಲಿದೆ. ಈ ಬಿಸಿಲಿನ ಸಮಯದಲ್ಲಿ ನಾವೊಂದು ಹತ್ತು ಹದಿನೈದು ದಿನದ ಹಿಂದೆ ನಾವಿಲ್ಲಿ ಅಡಿಕೆ ಗಿಡಗಳನ್ನ ನೆಟ್ಟು ಅಗಸೆ, ಗ್ಲಿಸಿಡಿಯಾ, ನುಗ್ಗೆ ಅದನ್ನೆಲ್ಲ ಸೆಟ್ ಮಾಡಿ ಹೋಗಿದ್ದು. ಕೆಲವೊಮ್ಮೆ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಕೆಲಸದವ್ರಿಗೆ ಹೇಳೋದೇ ಒಂದು, ಪಾಪ ಮಾಲೀಕರು ಎಲ್ಲೋ ಇರ್ತಾರೆ, ಕೆಲಸದವರು ಮಾಡಬೇಕು ಕೆಲಸ. ನೆನ್ನೆ ಬಂದು ಸಾಯಂಕಾಲ ಒಂದು ಎಚ್ಚರಿಕೆ ಕೊಟ್ಟ ಮೇಲೆ ನೋಡಿ ಇಷ್ಟು ನೀರು ಹಾದಿದೆ. ಈಗ ಆ ನೀರು ಹಾದಿರೋ ನಿಮ್ಗೆ ಕಾಣಿಸ್ತಾ ಇರ್ಬೋದು. ಕೆಲವೊಮ್ಮೆ ನೀರು ಹಾಯಿಸೋದು ಕಷ್ಟ ಆಗ್ಬಿಟ್ಟಾಗ ಅನೇಕ ಗಿಡಗಳು ಹೋಗ್ಬಿಡ್ತವೆ. ತುಂಬ ಒಣಗಿತ್ತು. ಇವಾಗ ಹೇಳಿದ ಮೇಲೆ ನಿನ್ನೆ ರಾತ್ರಿ ಇದು ಒಂದು ಆಟೋ ಸ್ಟಾರ್ಟರ್ ಹಾಕಿ ನೀರು ಬಿಟ್ಟ ಮೇಲೆ ಇಷ್ಟು ನೀರಾಗಿದೆ. ಹೇಗೆ ಇರಲಿ, ಆದರೂ ತೋಟ ಮಾಡೋ ಟೈಮ್ನಲ್ಲಿ ಮಾಲೀಕರು ಸ್ವಲ್ಪ ಕೆಲಸಗಾರರ ಬಗ್ಗೆ ಆಗಾಗ ಸ್ವಲ್ಪ ಗಮನ ಕೊಡ್ತಾ ಇರಬೇಕು. ಪಾಪ ಅವರೆಲ್ಲೆಲ್ಲ ದೂರ ಇರ್ತಾರೆ, ಕೆಲಸ ಕೆಲಸ ಒತ್ತಡದಲ್ಲಿ ಅವ್ರು ಇರ್ತಾರೆ, ಇವ್ರದ್ದೇ ಇವ್ರದ್ದೇ ಆದ ಒಂದು ಓನ್ ಒತ್ತಡವನ್ನು ಮಾಡ್ಕೊಳ್ತಾರೆ. ತೋಟದ ಕೆಲಸ ಬಿಟ್ಟು ಬಾಕಿ ಯಾವುದೇ ಒತ್ತಡವನ್ನು ಕಾರ್ಮಿಕರು ಇಟ್ಕೊಳ್ಬಾರ್ದು. ಅವರಿಗೆ ಮೇಯ್ನ್ ಕೆಲಸ ಏನಪ್ಪ ಅಂದರೆ, ಮಾಲೀಕರು ಏನು ಹೇಳ್ತಾರೆ ತೋಟ ಗಮನಿಸೋದೇ ಅವ್ರ ಮೂಲ ಉದ್ದೇಶ ಆಗಿರ್ಬೇಕು. ಇತ್ತೀಚಿನ ದಿನಗಳಲ್ಲಿ ಒಂದು ಒಳ್ಳೆ ಕಾರ್ಮಿಕರು ಸಿಕ್ಕೋದು ಸಮೇತ ಒಂದು ದೊಡ್ಡ ಪುಣ್ಯನೇ. ಹೇಗೋ ಇದೇ ರೀತಿ ನೀವು ಮೇಂಟೈನ್ ಮಾಡ್ಕೊಂಡು ಹೋದರೆ, ಈಗ ಅನೇಕ ಅಡಿಕೆ ಗಿಡಗಳೆಲ್ಲ ಹೋಗ್ಬಿಟ್ಟಿದೆ. ಈಗ ಇರೋ ಗಿಡಗಳನ್ನಾದ್ರೂ ನಾವು ಇನ್ನು ಉಳಿಸ್ಕೊಂಡು ಅದಕ್ಕೆ ರೀಪ್ಲೇಸ್ ಮಾಡಬೇಕು. ಒಂದು ಸರಿ ಎರಡು ಸರಿ ರೀಪ್ಲೇಸ್ ಮಾಡ್ಬೋದು. ಪದೇ ಪದೇ ರೀಪ್ಲೇಸ್ ಮಾಡ್ತಾ ಇದ್ದರೆ ನಾವು ತುಂಬ ದೂರದಿಂದ ಬಂದು ಮಾಡೋದು ಕಷ್ಟ ಅನಿಸ್ತದೆ. ಈಗ ನಾವು ನಿನ್ನೆ ಇಲ್ಲಿ ಈಗ ಗೊತ್ತಿದ್ದಂಗೆ ನಾನು ತುಂಬ ಜನರಿಗೆ ಹೇಳ್ತಾ ಇದ್ದೀನಿ, ಈ ಥರ ಸ್ವಾಭಾವಿಕವಾಗಿ ಉಗುನಿ ಅಂಬು ಬೆಳೆದಿರ್ತದೆ. ತುಂಬ ಜನ ಉಗುನಿ ಅಂಬು ಉಗುನಿ ಅಂಬು ಅಂತಂದಾಗ ಅವ್ರು ಏನೇನೋ ಕೇಳ್ತಾರೆ. ಕೆಲವೆಲ್ಲ ನಮಗೆ ಅಮೃತ ಬಳ್ಳಿ ಗಿಡ ಕಳಿಸ್ಬಿಡ್ತಾರೆ. ಇದು ಉಗುನಿ ಅಂಬು ನೀರಾವರಿಗೆ. ಈ ಎಲೆಗಳಲ್ಲಿ ನಮಗೆ ಗಂಟುಗಳಿರ್ತವೆ. ಇದನ್ನ ಸಾಧಾರಣ ವಿಜ್ಞಾನದಲ್ಲಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ವಾತಾವರಣದಲ್ಲಿರುವ ರೈಜೋಬಿಯಂ ಬ್ಯಾಕ್ಟೀರಿಯಾಗಳನ್ನ ಎಲೆಯ ಮೂಲಕ ಎಳೆದು ಅದನ್ನ ಕಾಂಡದ ಮೂಲಕ ಕೊಡ್ತದೆ, ಆಮೇಲೆ ಪಕ್ಕದ ಗಿಡಕ್ಕೆ ಸಪ್ಲೈ ಮಾಡ್ತದೆ ಅಂತ ಹೇಳ್ತಾರೆ. ಮತ್ತೆ ಈ ಗಂಟುಗಳು ಅಷ್ಟೇ, ಇದು ಕೂಡ ವಾತಾವರಣದಲ್ಲಿರುವಂಥ ಕೆಲವು ಸೂಕ್ಷ್ಮಾಣು ಜೀವಿಗಳನ್ನ ಆಮೇಲೆ ಒಳ್ಳೊಳ್ಳೆಯ ವಿಟಮಿನ್ಗಳನ್ನ ಇದೇನು ಮಾಡ್ತದೆ ಎಳೆದು ಇದರಲ್ಲಿ ಸಂಗ್ರಹಿಸಿ ಈ ಎಲೆಯಲ್ಲಿ ಒಂಥರ ಗುಳ್ಗುಳ್ಳೆ ಕಜ್ಜಿನೂ ಆಗ್ತದೆ. ಕಜ್ಜಿನೂ ಕೆಲವು ಕಡೆ ಆಗ್ಬೇಕು ಅಂತ ಏನಿಲ್ಲ, ಕೆಲವು ಎಲೆಗಳು ಹಾಗೆ ಪ್ಲೈನ್ ಆಗು ಇರ್ತವೆ, ಕೆಲವು ಎಲೆಗಳು ಈ ಥರ ಪ್ಲೈನ್ ಆಗು ಇರ್ತವೆ. ಅದನ್ನ ನೋಡ್ಕೊಳ್ಳಿ. ಇದು ಉಗುನಿ ಅಂಬಿದು ಈ ಥರ ಪ್ಲೈನ್ ಆಗು ಇರ್ತವೆ. ಆಮೇಲೆ ಈ ಥರ ಉಂಡುಂಡೆ ಕಜ್ಜಿ ಕಜ್ಜಿನೂ ಇರ್ತದೆ. ಇದು ಸಮೇತ ಭೂಮಿಗೆ ತುಂಬ ಒಳ್ಳೇದು ಇದು ಉಗುನಿ ಅಂಬು. ಇದನ್ನ ಕಷಾಯನೂ ಮಾಡ್ಬೋದು, ಆಮೇಲೆ ಇದನ್ನ ಗಿಡಗಳಿಗೆ ಗ್ರೋ ಪ್ರಮೋಟರ್ ಥರ ಇದನ್ನ ಕೊಳೆ ಹಾಕಿಸಿ ಕೊಡ್ಬೋದು.
ಇದು ಉಗ್ನಿ ಎಂಬುದು ಗುಣ ಈ ಥರ ಇದೆ. ಎಲ್ಲ ಡ್ರಮ್ಮಲ್ಲಿ ಕೊಳೆ ಹಾಕ್ಬಿಟ್ಟು ನಿಮ್ಮ ಜಮೀನು ಕೊಡ್ಬೋದು. ಇದು ಬೇಕಾದಷ್ಟು ಎಲ್ಲ ಕಡೆನೂ ಬಿದ್ದಿರ್ತದೆ. ಇದಕ್ಕೇನು ಯಾವುದೇ ಗೊಬ್ಬರ ಇಲ್ಲ, ಯಾವುದೇ ಮಳೆ ನೀರು ಕೊಡೋ ಅವಶ್ಯಕತೆ. ನಾವು ಇಲ್ಲಿ ಏರಿ ಮೇಲ್ಗಡೆ ಕಾಡು ಮರಗಳನ್ನ ಹಾಕಿದ್ದು, ಬಾದ ಕಾಡು ಬಾದಾಮಿ, ನೇರಳೆ, ಹೊನ್ನೆ ಈ ಥರ ಎಲ್ಲ ಹಾಕಿದ್ದು. ಈಗ ಅದ್ರ ಮಧ್ಯದಲ್ಲಿ ಗ್ಯಾಪಲ್ಲಿ ಈಗ ನಿನ್ನೆ ನಾವು ಈಗ ಲಾವಂಚವನ್ನು ಹಾಕಿದ್ದೀವಿ ನೋಡಿ. ಇದು ಲಾವಂಚ. ಮೊದಲು ಇಲ್ಲಿ ಹೊಂಗೆ ಗಿಡ ಹಾಕಿದ್ದು. ಇದು ಹೊಂಗೆ ಗಿಡ ತುಂಬ ದಿನ ಆಗಿದೆ. ಈ ಹೊಂಗೆ ಗಿಡ ಹಾಕಿ ಹೊಂಗೆ ಗಿಡ ಬೆಳೆಯೋದು ನಿಧಾನ, ಬೆಳೆದ ಮೇಲೆ ಬೃಹತ್ಕಾರವಾಗಿ ಬೆಳೀತದೆ. ಆದರೆ ಈಗ ಮಧ್ಯದಲ್ಲಿ ನಾವು ಇಲ್ಲಿ ಈಗ ಇದನ್ನ ಹಾಕಿದ್ದೀವಿ. ಇದು ನಿಮಗೆ ಗೊತ್ತಿದೆ, ಎಕ್ಕದ ಗಿಡ. ಈ ಥರ ಎಲ್ಲ ಎಕ್ಕದ ಗಿಡನೂ ನಿಮ್ಮ ಜಮೀನಲ್ಲಿ ಇರಬೇಕು. ನಾವು ಈ ರೀತಿ ಸೈಡ್ಗೆ ಇವಾಗ ಕ್ಲೀನಾಗಿ ಇಲ್ಲಿ ಲಾವಂಚವನ್ನು ಇಲ್ಲಿ ಮಧ್ಯದಲ್ಲಿ ನೀರು ಬೀಳುತ್ತೆ. ನೆಟಾಫಾರ್ಮ್ ಪೈಪ್ ಹಾಕಿದ್ದೀವಿ, ಇನ್ನರ್ ಲೈನು. ಅದು ಒಂದು ಕಾಲು ಒಂದು ಕಾಲು ಅಡಿಗೆ ಹೋಲ್ ಇರ್ತದೆ. ಈ ಗಿಡಗಳ ಮಧ್ಯದಲ್ಲಿ ಹತ್ತು ಅಡಿಗೆ ಗಿಡ ಹಾಕಿದ್ದೀವಿ. ಅದ್ರ ಮಧ್ಯದಲ್ಲಿ ಇರೋ ಗ್ಯಾಪಲ್ಲಿ ನಾವೇನು ಮಾಡಿ ಲಾವಂಚವನ್ನು ಹಾಕಿದ್ದೀವಿ. ಈ ಲಾವಂಚ ಹಾಕೋದ್ರಿಂದ ಏನಾಗ್ತದೆ, ಮಣ್ಣು ಏರಿ ಮೇಲೆ ಕುಸಿಯೋದಿಲ್ಲ, ಅದನ್ನ ಭದ್ರವಾಗಿ ಇಟ್ಕೊಳ್ಳುತ್ತೆ. ಆಮೇಲೆ ದಾರಿ ಪಕ್ಕದಲ್ಲಿ ಆ ಥರ ಲಾವಂಚ ಇದ್ದಾಗ ನೋಡಲಿಕ್ಕೆ ತಿರುಗಾಡ್ಲಿಕ್ಕೆ ಎಲ್ಲ ಭಾಳ ಚೆನ್ನಾಗಿ ಇದು ಕಾಣಿಸ್ತದೆ. ಆಮೇಲೆ ಇದ್ರದ್ದು ವ್ಯೂ ನೋಡಿ, ನಿನ್ನೆ ನೀರು ಬಿಟ್ಟ ಮೇಲೆ ಇಷ್ಟು ನೀರು ರೆಗ್ಯುಲರ್ ಬಿದ್ದರೆ ಸಾಕು, ಈಗೆಲ್ಲ ತೇವಾಂಶ ಎಲ್ಲ ಆಗಿದೆ. ಇಲ್ಲೆಲ್ಲ ಲಾವಂಚವನ್ನು ಈ ರೀತಿ ನಾವು ಸಾಲಲ್ಲಿ ಹಾಕೊಂಡಿದ್ದೇವೆ, ಈ ರೀತಿ ಸಾಲಲ್ಲಿ ಹಾಕೊಂಡಿದ್ದೇವೆ. ಇನ್ನೊಂದು ನಿಮಗೊಂದು ಉಪಯುಕ್ತವಾದ ಮಾಹಿತಿ, ಇದು ಹೊಂಗೆ ಗಿಡ. ಕೆಲವರೆಲ್ಲ ಹೊಂಗೆ ಗಿಡದಲ್ಲಿ ಈ ತರ ಎಲೆ ಮೇಲೆಲ್ಲ ಗಂಟು ಬಂದಾಗ ಅದೇನೋ ರೋಗ ಅಂತ ತಿಳ್ಕೊಳ್ತಾರೆ. ಇದು ರೋಗ ಅಲ್ಲ, ಹೊಂಗೆ ಗಿಡದ ಲಕ್ಷಣಗಳೇ ಹೀಗೆ. ಇದನ್ನ ಇನ್ನೂ ನಮ್ಮ ಅನೇಕ ಸೈಂಟಿಸ್ಟ್ಗಳು ಈ ಔಷಧಿ ಕಂಪನಿಯ ಏಜೆಂಟ್ಗಳಾಗೋದನ್ನ ಬಿಟ್ಟು ಸ್ವಲ್ಪ ಆದ್ರೂ ಮಾನವೀಯತೆ ದೃಷ್ಟಿಯಿಂದ ಜನರಿಗೆ ಸರಳವಾಗಿ ಹೇಳ್ಕೊಡ್ಬೇಕು ಅವರು. ನಾವು ಹೇಳೋದೆಲ್ಲ ಏನಾಗ್ತಂದ್ರೆ ವೈಜ್ಞಾನಿಕವಾಗಿ ಹೇಳಲಿಕ್ಕೆ ನಮಗೆಲ್ಲ ಕಷ್ಟ, ಯಾಕೆಂದ್ರೆ ನಾವು ಆ ಥರದ ಪುಸ್ತಕಗಳನ್ನ ಇನ್ನೂ ಓದಿಲ್ಲ. ನಾವು ಕೃಷಿಯಲ್ಲಿ ಮಾಡಿರುವಂಥ ಪ್ರಯೋಗಗಳನ್ನ ಮಾತ್ರ ಹೇಳ್ಬೋದು. ಅದಕ್ಕೆ ನಿಮಗೆ ವೈಜ್ಞಾನಿಕವಾಗಿ ನಾವು ಮಾತಾಡ್ಲಿಕ್ಕೆ ಆಗೋದಿಲ್ಲ, ಅದನ್ನ ಕೃಷಿ ಅಧಿಕಾರಿಗಳೇ ಹೇಳ್ಬೇಕು. ಈ ಹೊಂಗೆ ಗಿಡದಲ್ಲಿ ಬೇರುಗಳು ಯಾಕೆ ಗಂಟಾಗ್ತವೆ, ಎಲೆಗಳಲ್ಲಿ ಯಾಕೆ ಈ ಥರ ಗಂಟಾಗ್ತವೆ, ಆ ಗಂಟುಗಳು ವಾತಾವರಣದಲ್ಲಿರುವಂಥ ಯಾವ ಯಾವ ಅಂಶಗಳನ್ನು ಎಳೆದು ತಾನು ತಿನ್ನದೆ ಪಕ್ಕದ ಗಿಡಕ್ಕೆ ಯಾವ ರೀತಿಯಲ್ಲಿ ಅದು ಸಹಾಯ ಮಾಡ್ತದೆ ಹೊಂಗೆ ಗಿಡ ಅನ್ನೋದನ್ನ ಅವರು ವಿಜ್ಞಾನಿಗಳು ಅದನ್ನ ಜನರಿಗೆ ಸ್ಥಳೀಯ ಭಾಷೆಯಲ್ಲಿ ಎಕ್ಸ್ಪ್ಲೈನ್ ಮಾಡಿ ಹೇಳ್ಬೇಕು. ಸ್ಥಳೀಯ ಭಾಷೆಯಲ್ಲಿ ಹೇಳಿದಾಗ ನಮ್ಮ ರೈತರಿಗೆ ಅದು ಅನುಕೂಲ ಆಗ್ತದೆ. ಇದು ಹೊಂಗೆ ಗಿಡ. ಕೆಲವರೆಲ್ಲ ರೈತರು ತಪ್ಪು ತಿಳ್ಕೊಂಡು ಇದಕ್ಕೇನೋ ಕಜ್ಜಿ ಆಗಿದೆ ಅಂತೆಲ್ಲ ತಿಳ್ಕೊಳ್ಬೇಡಿ. ಇದು ಗಿಡದ ಒಂದು ಸ್ವಾಭಾವಿಕ ಕ್ರಿಯೆ, ಮತ್ತೆ ಗಿಡಕ್ಕೆ ಪಕ್ಕದ ಗಿಡಕ್ಕೆ ಮಾಡುವಂಥ ಒಂದು ಸಪೋರ್ಟು, ಒಂದು ಅದೊಂದು ವ್ಯವಸ್ಥೆ. ಆಮೇಲೆ ಹೀಗೇನೆ ಈಗೆಲ್ಲ ಲಾವಂಚವನ್ನ ಇಲ್ಲಿ ಪಕ್ಕದಲ್ಲಿ ಹಾಕಿದ್ದೇವೆ. ಒಂದೊಂದು ಅಡಿ, ಎರಡೆರಡು ಅಡಿ, ಅರ್ಧ ಅಡಿಗೆ ಇದಕ್ಕೇನು ಲೆಕ್ಕ ಏನಿಲ್ಲ, ನೀವು ಹೇಗೆ ಬೇಕಾದರೂ ಅದನ್ನ ಹತ್ತತ್ರ ಹತ್ತತ್ರ ಹಾಕೊಳ್ಬೋದು. ಹಾಗೆ ಇಲ್ಲಿ ನೇರಳೆ ಗಿಡ ಇದೆ. ಈ ಗಿಡಗಳನ್ನೆಲ್ಲ ನಿನ್ನೆ ನಾವು ಪ್ಲಾಂಟೇಶನ್ ಮಾಡಿದ್ದೀವಿ. ನಿನ್ನೆ ಸುಮಾರು ಒಂದು ಐದಾರು ಸಾವಿರ ಲಾವಂಚ ಗಿಡವನ್ನು ನಾವಿಲ್ಲಿ ಪ್ಲಾಂಟೇಶನ್ ಮಾಡಿದ್ದೀವಿ ಏರಿಗಳ ಮೇಲೆ. ಆಮೇಲೆ ಹಾಗೆ ಅಲ್ಲೂ ಅಷ್ಟೇ, ಅಲ್ಲಿ ಚರಂಡಿ ತೆಗೆದ್ರೆ ಅಲ್ಲಿಯೂ ಪಕ್ಕದಲ್ಲೂ ಅಷ್ಟೇ, ಅಲ್ಲೂ ಲಾವಂಚವನ್ನು ನಾವು ಮಾಡಿ ಅದಕ್ಕೆಲ್ಲ ಒಂದು ಡ್ರಿಪ್ಪು ವ್ಯವಸ್ಥೆ ಮಾಡಿದ್ದೀವಿ. ನೋಡಿ, ದಿನಕ್ಕೆ ಒಂದು ಇಷ್ಟು ನೀರು ಕೊಟ್ಟರೆ ಸಾಕು. ಕೆಲವೊಮ್ಮೆ ನೀರೇ ಕೊಡದೇ ಇದ್ದಾಗ ಗಿಡಗಳೆಲ್ಲ ತುಂಬ ಡ್ಯಾಮೇಜ್ ಆಗ್ಬಿಡ್ತವೆ. ಅದನ್ನು ಮುಂದಿನ ದಿನದಲ್ಲಿ ಸ್ವಲ್ಪ ಗಮನಿಸೋದು ತುಂಬ ಒಳ್ಳೆಯದು ಅಂತ ನನಗೆ ಅನಿಸ್ತಾ ಇದೆ.
ಹೀಗೆ ಇಲ್ಲಿ ನೀರು ಯಾವಾಗಲೂ ಯಥೇಚ್ಛವಾದ ನೀರಿಗೇನು ತೊಂದರೆ ಇಲ್ಲ, ನೀರು ಇರುತ್ತೆ. ಇಲ್ಲಿ ನೀರು ಹಳ್ಳದಲ್ಲಿ ಜಾಸ್ತಿ ಆಗಿದೆ ಅಂದ್ಬಿಟ್ಟೆ ನಾವು ಈ ಥರ ಎಲ್ಲ ಟ್ರೆಂಚನ್ನು ಡ್ರೈನೇಜನ್ನು ಮಾಡಲಿಕ್ಕೆ ಅನುಕೂಲ ಆಗಿದೆ. ಇಲ್ಲೆಲ್ಲ ಕಳೆ ಎಲ್ಲ ತೆಗೆದು ಹಾಕೊಂಡಿದ್ದೇವೆ. ಹೊಂಗೆ ಗಿಡಗಳು ಬರ್ತವೆ. ಆಮೇಲೆ ನಿಮ್ಮ ಉಗುನಿ ಅಂಬು ಹೇಳಿದ್ನಲ್ಲ, ಉಗುನಿ ಅಂಬು ಈ ರೀತಿ ಸಿಕ್ಕ ಸಿಕ್ಕಿದ ಕಡೆ ಎಲ್ಲ ಹಬ್ಬಿಟ್ಟು ನಾವು ನಟ್ಟಿರೋ ಗಿಡಗಳಿಗೆಲ್ಲ ತೊಂದರೆ ಕೊಡೋದ್ರಲ್ಲಿ ಉಗುನಿ ಅಂಬು ತುಂಬ ದೊಡ್ಡ ಪಾತ್ರ ವಹಿಸ್ತದೆ. ಈ ರೀತಿ ಗೊತ್ತಿಲ್ಲದೆ ಹಬ್ಬಿಡ್ತದೆ ಇದು. ನಾವು ಅದನ್ನು ಸರಿಯಾಗಿ ಗಮನಿಸದೇ ಇದ್ದಾಗ ಕೊನೆಗೆ ಆ ಗಿಡವನ್ನೇ ಇದು ಬಗ್ಗಿಸ್ಬಿಡುತ್ತೆ. ಅದಕ್ಕೆ ಉಗುನಿ ಅಂಬನ್ನ ಯಾವಾಗಲೂ ನೀವು ಜಮೀನಲ್ಲಿ ಸ್ವಲ್ಪ ಕಟ್ ಮಾಡಿ ಕಟ್ ಮಾಡಿ ಕೊಳೆ ಹಾಕ್ತಾ ಇರಬೇಕು. ಆವಾಗ ಅದು ನಿಯಂತ್ರಣಕ್ಕೆ ಬರ್ತದೆ. ಮತ್ತು ಚಿಕ್ಕ ಗಿಡಗಳಿಗೆ ಅದು ತೊಂದರೆ ಕೊಡೋದನ್ನ ತಪ್ಪಿಸ್ಬೋದು. ನೀವೆಲ್ಲ ನೋಡಿರ್ಬೋದು ಹಳ್ಳಿಗಳ ಕಡೆ ಕರೆಂಟ್ ಕಂಬದ ಮೇಲೆಲ್ಲ ಹೋಗಿ ಎಲ್ಲ ರೌಂಡ್ ಆಗಿರ್ತದೆ ಉಗುನಿ ಅಂಬು. ಅದ್ರ ಜೊತೆಗೆ ಇನ್ನೊಂದು ಎರಡು ಮೂರು ಬೇರೆ ಹಂಬುಗಳು ಸಮೇತ ಕೆಲಸ ಮಾಡ್ತವೆ. ಇಲ್ಲಿ ನಾವು ಲಾವಂಚವನ್ನು ಹಾಕೊಂಡಿದ್ದೇವೆ. ಮತ್ತು ಈ ಜಮೀನಿನ ದಡದಲ್ಲಿ ದಡದ ಭಾಗದಲ್ಲಿ ನಾವು ಈಗ ಹನ್ನೆರಡು ಅಡಿಗೆ ಅಡಿಕೆ ಗಿಡ, ಹನ್ನೆರಡು ಅಡಿ ಹನ್ನೆರಡು ಅಡಿಗೆ ಅಗಲ, ಪೂರ್ವ ಪಶ್ಚಿಮಕ್ಕೆ ನಾವು ಇಲ್ಲಿ ಒಂಬತ್ತು ಅಡಿ, ಉತ್ತರ ದಕ್ಷಿಣಕ್ಕೆ ನಾವು ಹನ್ನೆರಡು ಅಡಿ ಹಾಕೊಂಡಿದ್ದೀವಿ. ಹನ್ನೆರಡು ಅಡಿಯಲ್ಲಿ ಇದು ನಮಗೆ ಚೆನ್ನಾಗಿ ಇದು ಬರ್ತದೆ. ಆಮೇಲೆ ನೋಡಿರ್ಬೋದು ನೀವು ಇಲ್ಲಿ ಇವಾಗ ನುಗ್ಗೆ ಗಿಡ ಒಂದು ಸಾಲಲ್ಲಿ ನಾವು ನುಗ್ಗೆಯನ್ನು ಹಾಕಿದ್ದೇವೆ. ನೋಡಿ ಅಲ್ಲಿ ನುಗ್ಗೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ನುಗ್ಗೆ ಇಲ್ಲಿ ನುಗ್ಗೆ ಬಂದಿದೆ. ಇನ್ನೊಂದು ಸಾಲಲ್ಲಿ ನಾವು ಗ್ಲಿರಿಸೀಡಿಯಾವನ್ನು ಹಾಕಿದ್ದೇವೆ. ಈ ಲೈನಲ್ಲಿ ನೋಡಿ, ಇದು ಗ್ಲಿರಿಸೀಡಿಯಾ, ಇಲ್ಲಿ ಗ್ಲಿರಿಸೀಡಿಯಾ ನೀರು ಬಿಡದೇನೆ ನೆಗ್ಲೆಕ್ಟ್ ಮಾಡಿದ್ದಕ್ಕೆ ನೋಡಿ ಇಲ್ಲಿ ಅಡಿಕೆ ಗಿಡ ಹೋಗ್ಬಿಟ್ಟಿದೆ. ಮೇನ್ ಏನಪ್ಪ ಅಂದರೆ ಅದಕ್ಕೆ ನೀರು ಕೊಡ್ತಾ ಇರಬೇಕು. ನಾವು ಒಮ್ಮೆ ಬಂದು ಎಚ್ಚರಿಸಿದಾಗ ನೀರು ಕೊಡೋದಕ್ಕಿಂತ ಅದನ್ನು ಸಮಯಕ್ಕೆ ಸರಿಯಾಗಿ ನೀರು ಕೊಡೋದು ಭಾರಿ ಒಳ್ಳೆಯದು. ಇವಾಗ ಇಲ್ಲಿ ಗ್ಲಿರಿಸೀಡಿಯಾನು ಮತ್ತು ನುಗ್ಗೆ, ಒಂದು ಲೈನಲ್ಲಿ ಗ್ಲಿರಿಸೀಡಿಯಾ, ಒಂದು ಲೈನಲ್ಲಿ ನುಗ್ಗೆ, ಈ ರೀತಿ ನಾವು ಆಲ್ಟರ್ನೇಟ್ ಆಗಿ ಇಲ್ಲಿ ದಡ, ಇದು ದಡದ ಜಾಗ ಆಗಿರೋದ್ರಿಂದ ಇಲ್ಲಿ ಇದನ್ನ ಹಾಕೊಂಡಿದ್ದೇವೆ. ನುಗ್ಗೆ ಗಿಡನೂ ಅಷ್ಟೇ, ನಿಮಗೆ ಇನ್ನೊಂದು ಎರಡು ಎರಡು ಮೂರು ತಿಂಗಳಲ್ಲಿ ಈ ನುಗ್ಗೆ ಗಿಡ ನಮಗಿಂತನೂ ಹೈಟಾಗಿ ಬಂದ್ಬಿಡುತ್ತೆ. ಗ್ಲಿರಿಸೀಡಿಯಾ ನಿಧಾನವಾಗಿ ಬರುತ್ತೆ. ನುಗ್ಗೆ ಗಿಡನೂ ಭಾಳ ಚೆನ್ನಾಗಿ ಬರ್ತಾ ಇದೆ. ಗ್ಲಿರಿಸೀಡಿಯಾದ ಗಿಡ ಇದೆ. ಅಡಿಕೆ ಗಿಡ ಕೆಲವೆಲ್ಲ ಇಲ್ಲಿ ಹೋಗ್ತಾ ಇದೆ. ಇನ್ನು ಕೆಲವು ಅಡಿಕೆ ಗಿಡ ಚೆನ್ನಾಗೇ ಇದೆ. ಹಾಗೆ ಇಲ್ಲಿ ದಡದಲ್ಲಿ ಬೇಲಿಯ ಪಕ್ಕದಲ್ಲಿ ಇಲ್ಲಿ ಮಣ್ಣು ಕುಸಿಯುತ್ತೆ ಅಂದ್ಬಿಟ್ಟು ಏರಿ ಮೇಲ್ಗಡೆ ಇಲ್ಲೊಂದು ಲೈನ್ ಡ್ರಿಪ್ ಲೈನ್ ಮಾಡಿ ಇಲ್ಲಿ ಲಾವಂಚವನ್ನು ಎಲ್ಲ ಹಾಕೊಂಡಿದ್ದೇವೆ. ಲಾವಂಚ ಈಗ ತಂಪಾಗಿ ಬಂದ ಮೇಲೆ ಆಮೇಲೆ ಅದಕ್ಕೆ ಯಾವಾಗ ಬೇಕು ಆವಾಗ ಅದನ್ನು ಕ್ಲೀನ್ ಮಾಡ್ಕೊಳ್ಳೋಕೆ ಒಂದು ವ್ಯವಸ್ಥೆ ಮಾಡ್ತೇವೆ. ಈಗ ನಡಿ ಈ ನುಗ್ಗೆ, ಅಗಸೆ ಮತ್ತು ಲಾವಂಚ ಈ ಸೈಡಲ್ಲೂ ಅಷ್ಟೇ. ಇಲ್ಲಿ ಇಲ್ಲಿ ತೆಂಗಿನ ಗಿಡ, ಇಲ್ಲೂ ಲಾವಂಚವನ್ನ ಇದ್ರ ಪಕ್ಕದಲ್ಲಿ ಲಾವಂಚವನ್ನ ಹಾಕಿದ್ದೇವೆ. ಇಲ್ಲಿ ಬೇಲಿ ಪಕ್ಕದಲ್ಲಿ ಇಲ್ಲಿ ಹೀಗೆ ಬರ್ತದೆ ತೋಟ ನೋಡಿ. ಮಧ್ಯದಲ್ಲಿ ಎಸ್ ಬಿ ಎಮ್, ಈ ಎಸ್ ಬಿ ಎಮ್ ಮಧ್ಯದಲ್ಲೂ ಅಷ್ಟೇ ಇದಕ್ಕೆಲ್ಲ ಲಾವಂಚವನ್ನ ಈ ತರ ಇಲ್ಲಿ ಹಾಕೊಂಡಿದ್ದೇವೆ. ಇಲ್ಲಿ ಲಾವಂಚ ಒಂದೂವರೆ ಎರಡು ಅಡಿಗೆ ಒಂದೊಂದು ಲಾವಂಚ ಬರ್ತದೆ. ಎಸ್ ಬಿ ಎಮ್ ಎಂಟು ಎಂಟು ಅಡಿಗೆ ಒಂದೊಂದು ಬರ್ತದೆ. ಲಾವಂಚ ಒಂದು ಒಂದೂವರೆ ಅಡಿಗೆ ಲಾವಂಚವನ್ನ ಇಲ್ಲಿ ಇಲ್ಲಿ ಹಾಕೊಂಡಿದ್ದೇವೆ. ಅದೇ ರೀತಿ ಇಲ್ಲಿ ಕೆರೆ ಕೆರೆಯ ಭಾಗದ್ದು ಮೇಲ್ಗಡೆ ಭಾಗ ಇಲ್ಲಿ ಎಸ್ ಬಿ ತೆಂಗಿನ ಗಿಡದ ಲೈನ್ ಬರೋದಲ್ಲೂ ಇಲ್ಲೂ ಕೂಡ ಲಾವಂಚವನ್ನು ಹಾಕೊಂಡಿದ್ದೇವೆ. ಆಮೇಲೆ ಇಲ್ಲಿ ಈಗ ನಾವು ಇಲ್ಲಿ ಪಕ್ಕದಲ್ಲಿ ನೀರು ಆರ್ಲಿಕ್ಕೆ ಅಂತೇಳಿ ಟ್ರೆಂಚ್ ಹೊಡೆದಂಥ ಜಾಗದಲ್ಲಿ ಒಂದು ಒಂದೂವರೆ ಅಡಿ ಬಿಟ್ಬಿಟ್ಟು ಇಲ್ಲೂ ಕೂಡ ಲಾವಂಚವನ್ನು ಇಲ್ಲಿ ಹಾಕೊಂಡು ಹೋಗಿದ್ದೇವೆ. ಇಲ್ಲಿ ಈ ಥರ ಇಲ್ಲಿ ಲಾವಂಚ ಹಾಕೋದ್ರಿಂದ ಏನಾಗ್ತಂದ್ರೆ ಮಳೆ ಕಾಲದಲ್ಲಿ ಪುನಃ ನೀರು ಎಗೇನ್ ತುಂಬಿಕೊಂಡಾಗ ಮಣ್ಣು ಆ ಕಡೆ ಈ ಕಡೆ ಕುಸಿಯೋದಿಲ್ಲ. ನೋಡಿ, ಆ ಕಡೆ ಸೈಡಲ್ಲಿ ಒಂದು ಲಾವಂಚ ಲೈನು, ಈ ಕಡೆ ಸೈಡಲ್ಲಿ ಲಾವಂಚ. ಈ ಲಾವಂಚ ಏನ್ ಮಾಡ್ತಂದ್ರೆ ಈ ಚರಂಡಿ ಕ್ರಮೇಣ ಏನಾಗ್ತದೆ, ನೀರು ಜಾಸ್ತಿ ಆದಾಗ ಅಥವಾ ಭೂಮಿ ತ್ಯಾವ ಆದಾಗ ಕುಸಿತದೆ. ಆ ಕುಸಿಯೋದನ್ನ ತಡಿಲಿಕ್ಕೆ ಈ ಲಾವಂಚವನ್ನು ಹಾಕೊಂಡಾಗ ಅದು ಬೇರುಗಳು ಬಹಳ ಭದ್ರವಾಗಿದ್ದು ಈ ಮಣ್ಣನ್ನು ಒಂದು ಚೂರು ಕುಸಿಲಿಕ್ಕೂ ಬಿಡೋದಿಲ್ಲ, ಮತ್ತೆ ಆ ನೀರನ್ನು ಶುದ್ಧ ಮಾಡ್ತದೆ. ಮತ್ತೆ ಭೂಮಿಯ ಮಣ್ಣನ್ನ ಮತ್ತೆ ನೀರನ್ನ ಎರಡನ್ನು ಭದ್ರವಾಗಿ ಇಟ್ಕೊಳ್ಳೋದು ಅಂದ್ರೆ ಲಾವಂಚ. ಅದಕ್ಕೆ ನಾವು ಇಲ್ಲಿ ಹೆಚ್ಚು ಲಾವಂಚಕ್ಕೆ ಇಲ್ಲಿ ಗಮನವನ್ನು ಕೊಟ್ಟಿದ್ದೀವಿ. ಇಲ್ಲೂ ಕೂಡ ಅಷ್ಟೇ, ಒಂದು ಇದು ಸ್ವಲ್ಪ ಹಳ್ಳದ ಕಡೆ ಆಗಿರೋದ್ರಿಂದ ಒಂದು ಲೈನಲ್ಲಿ ಅಗಸೆ, ಇನ್ನೊಂದು ಲೈನಲ್ಲಿ ಗ್ಲೀರ್ಸಿಡಿಯಾ. ನೋಡಿ, ಒಂದು ಲೈನಲ್ಲಿ ಅಗಸೆ, ಒಂದು ಲೈನಲ್ಲಿ ಗ್ಲೀರ್ಸಿಡಿಯಾ. ಇಲ್ಲಿ ಸ್ವಲ್ಪ ತ್ಯಾ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ನಾವು ಆಗೋದ್ರಿಂದ ನಾವೇನು ನೋಡಿದ್ವಿ, ಇಲ್ಲಿ ನುಗ್ಗೆಯನ್ನು ಹಾಕಿಲ್ಲ. ಈ ನುಗ್ಗೆನ ನಾವು ಯಾವಾಗಲೂ ಅಷ್ಟೇ ಬರ ಇರುವಂಥ ಜಾಗದಲ್ಲಿ ನುಗ್ಗೆಯನ್ನು ಹಾಕಬೇಕು. ಸ್ವಲ್ಪ ತ್ಯಾವ ಜಾಸ್ತಿ ಇರುವಂಥ ಜಾಗದಲ್ಲಿ ನಾವು ಗ್ಲೀರ್ಸಿಡಿಯಾ ಮತ್ತೆ ಅಗಸೆಯನ್ನು ಹಾಕೊಳ್ಬೇಕು. ಈಗ ಇಲ್ಲೆಲ್ಲ ಅಗಸೆ ಬಂದಿದೆ. ಒಂದು ಲೈನಲ್ಲಿ ಅಗಸೆ, ಒಂದು ಲೈನಲ್ಲಿ ಅಗಸೆ, ಒಂದು ಲೈನಲ್ಲಿ, ಇನ್ನೊಂದು ಲೈನಲ್ಲಿ ಗ್ಲೀರ್ಸಿಡಿಯಾ. ಅದೇ ನಾವು ಮೇಲ್ಭಾಗದಲ್ಲಿ ಒಂದು ಲೈನಲ್ಲಿ ಗ್ಲೀರ್ಸಿಡಿಯಾ, ಒಂದು ಲೈನಲ್ಲಿ ನುಗ್ಗೆಯನ್ನು ಹಾಕೊಂಡಿದ್ದೇವೆ. ಹಾಗೆ ಇಲ್ಲೂ ಕೂಡ ಅಷ್ಟೇ, ಇಲ್ಲೂ ಬದುಗಳಲ್ಲಿ ಇಲ್ಲಿ ನೀರು ಈಗ ಒಣಗಿದೆ. ಈಗ ಮುಂದೆ ಶೀತ ಆದಾಗ ಏನಾಗ್ತದೆ ಅಂತಂದ್ರೆ ಆ ಮಣ್ಣು ಕುಸಿತದೆ ಅಂದ್ಬಿಟ್ಟು ಈ ಕಡೆ ಸೈಡ್ನಲ್ಲೂ ನಾವು ಇಲ್ಲಿ ಲಾವಂಚವನ್ನು ಹಾಕಿದ್ದೀವಿ, ಮತ್ತೆ ಆ ಬದು ಪಕ್ಕದಲ್ಲೂ ಲಾವಂಚವನ್ನು ಹಾಕಿದ್ದೀವಿ. ಆಗ ಏನಾಗುತ್ತೆ, ಆ ಗಿಡ ನೀರು ಚೆನ್ನಾಗಿ ಕುಡಿದು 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 ಏನಾಗುತ್ತೆ, ಅದು ಗಿಡ ಚೆನ್ನಾಗಿ ಬಂದಮೇಲೆ ಒಂದು ಸ್ವಲ್ಪನೂ ಮಣ್ಣನ್ನು ಜಾರ್ಲಿಕ್ಕೆ ಬಿಡೋದಿಲ್ಲ. ಹೀಗೆ ಇಲ್ಲಿ ಈ ರೀತಿ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ನೀರಿನ ಬಗ್ಗೆ ಮುಂದಿನ ದಿನದಲ್ಲಿ ಅದನ್ನು ಸ್ವಲ್ಪ ಸರಿ ಮಾಡ್ಕೊಳ್ಬೇಕು. ಆದಷ್ಟು ಲಾವಂಚವನ್ನು ನಾವು ಈ ಥರ ಎಲ್ಲೋ ಅಷ್ಟೇ, ನೀವು ಚರಂಡಿಯನ್ನು ತೆಗೆದುಬಿಟ್ಟು ಚರಂಡಿ ತೆಗೆದ್ಬಿಟ್ಟು ಸುಮ್ಮನೆ ಬಿಟ್ಬಿಡ್ಬಾರ್ದು. ಎಲ್ಲೂ ಕೂಡ ಅಷ್ಟೇ, ನೀರು ಹಿಂಗಕ್ಕೆ ಅಂತೇಳಿ ಎಲ್ಲ ಪ್ರತಿಯೊಬ್ಬರು ಅಷ್ಟೇ, ತುಂಬ ಜನ ತೋಟದವರು ನೀರನ್ನ ಈ ಥರ ಚರಂಡಿಯನ್ನ ತೆಗೆದ್ಬಿಟ್ಟು ಪಕ್ಕದಲ್ಲಿ ನೀವು ಲಾವಂಚ ಹಾಕೊಂಡಾಗ ಈ ಚರಂಡಿ ಎಷ್ಟಾಗ್ಲೇ ಇದೆ ಅಷ್ಟೇ ಆಗ್ಲೇ ಇರುತ್ತೆ. ಇಲ್ಲದಿದ್ರೆ ಏನಾಗುತ್ತೆ, ಆ ಕಡೆ ಈ ಕಡೆ ದಡ ಕುಸಿದು ಚರಂಡಿನೂ ಮುಚ್ಚೋಗುತ್ತೆ, ಮತ್ತೆ ಚರಂಡಿ ಅಗಲ ಆಗಿ ಆ ಮಣ್ಣೆಲ್ಲ ನಮ್ಮ ಮಣ್ಣೆಲ್ಲ ಕೆಳಗಡೆಗೆ ಮಳೆಗಾಲ ಬಂದಾಗ ಹರಿದೋಗ್ತದೆ. ಅದರಿಂದ ಈ ರೀತಿ ಸೈಡಲ್ಲಿ ಬಾರ್ಡ್ರಲ್ಲಿ ಲಾವಂಚವನ್ನು ಹಾಕೊಳ್ಳೋದು ತುಂಬಾ ತುಂಬಾ ಒಳ್ಳೆಯದು. ಹಾಗೆ ಈ ಭಾಗದಲ್ಲೂ ಲಾವಂಚ ಇಲ್ಲಿ ನೋಡಿ, ಇಲ್ಲೊಂದು ಡ್ರೈನೇಜ್ ಹೊಡೆದಿದ್ದೇವೆ. ಇಲ್ಲಿ ಡ್ರೈನೇಜ್ ಹೊಡೆದಾಗಲೂ ಅಷ್ಟೇ, ಇಲ್ಲೂ ಬಲ ಭಾಗದಲ್ಲಿ ನಾವು ಲಾವಂಚನ ಹಾಕೊಂಡಿದ್ದೇವೆ, ಇಲ್ಲಿ ಎಡಭಾಗದಲ್ಲೂ ಲಾವಂಚ. ಈ ಲಾವಂಚ ಒಂದು ಕಾಳು ಮಣ್ಣನ್ನ ನಿಮಗೆ ಹೊರಗಡೆ ಬಿಡೋದಿಲ್ಲ, ಅದರಿಂದ ಲಾವಂಚ ಬಹಳ ಸಮೃದ್ಧಿಯಾಗಿ ಬರುತ್ತೆ. ಈ ಲೈನಲ್ಲೂ ಈ ಬ್ಲಾಕಲ್ಲೂ ನಾವೀಗ ಒಂದು ಲೈನಲ್ಲಿ ಗ್ಲಿಸಿಡಿಯಾ, ಒಂದು ಲೈನಲ್ಲಿ ಅಗಸೆನ ಹಾಕೋ, ಒಂದು ಲೈನಲ್ಲಿ ಗ್ಲಿಸಿಡಿಯಾ, ಒಂದು ಲೈನಲ್ಲಿ ಅಗಸೆ, ಇಲ್ಲೂ ಈ ರೀತಿ ಹಾಕೊಂಡಿದ್ದೇವೆ. ಇಲ್ಲಿ ಸೈಡಲ್ಲಿ ಈ ಥರ ಇಲ್ಲಿ ಬಂದಾಗ ಇಲ್ಲಿ ಭೂಮಿಯಲ್ಲಿ ನೀರನ್ನು ಅದು ಕುಸಿಯಕ್ಕೆ ಬಿಡೋದಿಲ್ಲ, ಈ ಥರ ಭದ್ರವಾಗಿ ಇಲ್ಲಿ ಇರುತ್ತೆ. ಇದಕ್ಕೆ ಒಂದು ಸಪ್ರೇಟ್ ಲೈನು, ಡ್ರಿಪ್ ಲೈನು, ಅದಕ್ಕೊಂದು ಕೂಡ ಅಷ್ಟೇ ಒಂದು ಸಪ್ರೇಟ್ ಲೈನ್ ಬರುತ್ತೆ. ನೀವು ಯಾವಾಗ ಲಾವಂಚವನ್ನು ಹಾಕೊಳ್ಳದೆ ಇದ್ರೆ ನೋಡಿ, ನಿಮಗೆ ಒಂದು ಎಕ್ಸಾಂಪಲ್, ಇವಾಗ ಒಂದು ನಾವು ತೆಗೆದಿರೋದು ಅಷ್ಟೇ ಆಗಲ್ಲ, ಇದು ಯಾವಾಗ ಈ ಕಡೆ ಸೈಡಿಂದ ನಾವು ಲಾವಂಚವನ್ನು ಹಾಕದೇ ಇದ್ದಾಗ ಏನಾಗ್ತದೆ, ಈ ಥರ ಕುಸ್ತು ಕುಸ್ತು ಏನಾಗ್ತದೆ, ಚರಂಡಿ ಅಗಲ ಆಗ್ಬಿಡ್ತದೆ. ನೋಡಿ ಇಲ್ಲಿ ಇಷ್ಟ ಆಗಲ, ಈಗ ಚರಂಡಿ ಅಗಲ ಆಯಿತು. ಅದಕ್ಕೆ ನಾವೇನು ಮಾಡಬೇಕು, ಲಾವಂಚವನ್ನು ಹಾಕೊಳ್ಳುವಾಗ ಯಾವಾಗ್ಲೂ ಅದ್ರ ಪಕ್ಕದಲ್ಲೇ ಹಾಕೊಳ್ಬೇಕು. ಹಾಕೊಳ್ಳೋಕೆ ಮೊದಲೇ ಇದು ಕುಸ್ತೋಗಿದೆ, ಅದರಿಂದ ಇದನ್ನ ಸರಿ ಮಾಡಿ ನೆಕ್ಸ್ಟ್ ಇದನ್ನ ಲೈನ್ ಮಾಡೋದು ಒಂದು ಎರಡನೇ ಕೆಲಸ ನಮಗೆ. ಅದರಿಂದ ನೀವು ಯಾವಾಗ ಚರಂಡಿ ತೆಗಿತೀರೋ ಆವಾಗಲೇ ಇಮ್ಮಿಡಿಯೇಟ್ ಇಲ್ಲಿಗೆ ಲಾವಂಚ ಹಾಕ್ಬಿಟ್ಟಾಗ ಈ ರೀತಿ ಕುಸ್ತು ಅಗಲ ಆಗೋದಿಲ್ಲ, ನೆನಪಿಟ್ಕೊಳ್ಳಿ. ಇಲ್ಲದಿದ್ರೆ ಏನಾಗ್ತದೆ, ಎಲ್ಲ ಕಡೆನೂ ಅಗಲ ಆಗಿ ಚರಂಡಿನೂ ಮುಚ್ಚಿ ಹೋಗ್ತದೆ, ಭೂಮಿಯಲ್ಲಿ ನೀರು ಶೀತನೂ ಆರೋದಿಲ್ಲ. ಇಲ್ಲೂ ಈ ರೀತಿ ಗಿಡವನ್ನು ಹಾಕೊಂಡಿದ್ದೀವಿ ನೋಡಿ. ಗ್ಲೀಸಿಡಿಯಾ ಈಗ ಸುಮಾರಾಗಿ ಗ್ಲೀಸಿಡಿಯಾ ಚಿಗುರ್ತಾ ಇದೆ. ಕೆಲವು ಕಡೆ ಏನಾಗುತ್ತೆ ಅಂದರೆ ಅದು ಕಂಪ್ಲೀಟ್ ಒಣಗೋಗ್ಬಿಡುತ್ತೆ. ಇನ್ನು ಕೆಲವು ಕಡೆ ಎಲ್ಲ ಗ್ಲೀಸಿಡಿಯಾ ನೋಡಿ ಈ ಥರ ಗಿಡಗಳು ಬರುತ್ತೆ. ಅದೇನು ಕೆಲವು ಏನು ತೊಂದರೆ ಆಗಲ್ಲ. ಗ್ಲೀಸಿಡಿಯಾದಲ್ಲಿ ಒಂದು ಚೂರು ತೇವಾಂಶ ಇದ್ರೂ ಅದು ಬಂದ್ಬಿಡುತ್ತೆ, ಅದು ಬೇಸಿಗೆ ಆದ್ರೂ. ಅದಕ್ಕೇನಂದರೆ ಮೇನ್ ನೀರು ಬೀಳಬೇಕು, ಆ ನೀರು ಬಿದ್ದಾಗ ಆಟೋಮೆಟಿಕ್ ಆಗಿ ಅದು ಬರುತ್ತೆ. ಈಗ ಇದು ಗ್ಲೀಸಿಡಿಯಾ ಗಿಡ ನಿಮಗೆ ಇಲ್ಲಿಂದ ಇಲ್ಲಿವರೆಗೆ ಒಣಗಂಗೆ ಕಾಣುತ್ತೆ. ಇಲ್ಲೆಲ್ಲೋ ಬುಡದಲ್ಲಿ ಒಂದು ಸ್ವಲ್ಪ ತೇವಾಂಶ ಇದ್ರೂ, ಶೀತ ಇದ್ರೂ ಅಥವಾ ಹಸಿರು ಇದ್ರೂ ಆ ಗಿಡ ಅಲ್ಲಿಂದ ಸುಳಿ ಒಡೆಯುತ್ತೆ. ಇದು ಇಲ್ಲೆಲ್ಲೋ ಸ್ವಲ್ಪ ಇಲ್ಲಿ ನೋಡಿ, ಇಲ್ಲಿದೆ, ಇಲ್ಲಿ ಸ್ವಲ್ಪ ಸುಳಿ ಇದೆ ಇಲ್ಲಿ. ಹಾಂ, ಇದೇ ಚಿಗುರ್ಕೊಳ್ತೆ ಸಾಕು. ಇದಿಷ್ಟು ಒಣಗೋಗಿದ್ರು ಇದೊಂದು ಸಣ್ಣದೊಂದು ಇಲ್ಲಿ ತ ಹಸಿರು ಇರೋದ್ರಿಂದ ಅದು ಬಂದ್ಬಿಡುತ್ತೆ, ಅದ್ರ ಬಗ್ಗೆ ಚಿಂತೆ ಮಾಡೋಂಗಿಲ್ಲ. ಇದು ಅಷ್ಟೇ ನೋಡಿ, ನಿಮಗೆ ಒಣಗಂಗೆ ಕಾಣುತ್ತೆ, ಅದೇ ಇದೆಲ್ಲ ಇವಾಗ ಚಿಗುರ್ತಾ ಇದೆ. ಲೈನ್ ಮಾಡಿದ್ದೀವಿ. ಪೈಪ್ ಲೈನ್ ಯಾವಾಗಲೂ ಸ್ವಲ್ಪ ಗಿಡದ ಹೀಗೆ ಹತ್ರನೇ ಇರಬೇಕು. ಹತ್ರ ಇದ್ದಾಗ ಅದು ನೀರು ಚೆನ್ನಾಗಿ ಬೀಳುತ್ತೆ ಬೇಸಿಗೆಯಲ್ಲಿ.
ಅದೆಲ್ಲ ಲೈನು ಕ್ಲೀನ್ ಮಾಡ್ಕೊಳ್ಬೇಕು. ಮೇಲ್ಗಡೆ ಬರುವಂಥ ನೀರು, ಸೋರು ನೀರನ್ನು ನಾವಿಲ್ಲಿ ಸಂಗ್ರಹಿಸ್ಕೊಂಡಿರೋಂಥ ಜಾಗ ಇದೆಲ್ಲ. ಇಲ್ಲಿ ಉಗುನಿ ಎಂಬು ನೋಡಿ, ಇಲ್ಲಿ ಮೊದಲು ನಾವು ಮೊದಲು ಹಾಕಿದಂಥ ಲಾವಂಚ, ಇಲ್ಲಿ ಮೊದಲು ಹಾಕಿದಂಥ ಲಾವಂಚ ಇದೀಗ ಹಾಕಿ ಒಂದು ಮೂರು ನಾಲ್ಕು ತಿಂಗಳಾಯ್ತು ಲಾವಂಚ. ನೋಡಿ ಈ ರೀತಿ ಬರ್ತದೆ, ಬಾರ ಬಂದೋಬಸ್ತಾಗಿ ಉಳ್ಕೊಳ್ತದೆ ಲಾವಂಚ. ಈಗ ಲಾವಂಚ ಈಗ ಹಾಕೊಂಡ್ಮೇಲೆ ಇಲ್ಲಿ ಕುಸಿಬಾರ್ದು ಅಂದ್ಬಿಟ್ಟು ನಾವೇನ್ ಮಾಡಿದ್ವಿ, ಈಗ ಹೊಸದಾಗಿ ಈ ಕಡೆನೂ ಲಾವಂಚ ಹಾಕಿ ಇದಕ್ಕೊಂದು ಡ್ರಿಪ್ ಲೈನ್ ಅನ್ನು ಮಾಡ್ಕೊಂಡಿದ್ದೀವಿ. ಯಾವಾಗ ನಾವು ಲಾವಂಚವನ್ನು ನಡಲಿಲ್ಲ ಅಂದಾಗ ನಾವು ತೆಗೆದಿರುವಂಥ ಚರಂಡಿ ಸ್ವಾಭಾವಿಕವಾಗಿ ಮಣ್ಣು ಕುಸಿದು ಕುಸಿದು ಈ ಥರ ಅಗಲ ಆಗ್ಬಿಡ್ತದೆ. ಅದಕ್ಕೆ ನಾವೇನು ಮಾಡಬೇಕು, ಇಮ್ಮಿಡಿಯೇಟ್ ಆಗಿ ಲಾವಂಚವನ್ನು ಹಾಕೊಳ್ಬೇಕು. ಕಾರಣಾಂತರದಿಂದ ಇಲ್ಲಿ ಹಾಕ್ಲಿಕ್ಕೆ ಲೇಟ್ ಆಯಿತು, ಅಂದರೆ ತುಂಬ ಶೀತ ಆಯಿತು, ಅದರಿಂದ ನಮ್ಗೆ ಇಲ್ಲಿ ಹಾಕ್ಲಿಕ್ಕೆ ಆಗಲಿಲ್ಲ. ಈ ರೀತಿ ಸೈಡಲ್ಲಿ ಲಾವಂಚ ಇದ್ದರೆ ಈ ಎಸ್ ಬಿ ಎಮ್ ಲೈನಲ್ಲಿ ಎಲ್ಲ ಲೈನಲ್ಲೂ ಅಷ್ಟೇ, ನಮ್ಮ ಎಲ್ಲ ತೋಟದಲ್ಲೂ ಎಸ್ ಬಿ ಎಮ್ ಲೈನಲ್ಲಿ ಮಧ್ಯದಲ್ಲಿ ಜಾಗದಲ್ಲಿ ನಾವು ಈ ಥರ ಲಾವಂಚವನ್ನು ಹಾಕೊಳ್ಬೇಕು. ಆವಾಗ ನಮ್ಗೆ ಅದೊಂದು ತುಂಬ ಉಪಯೋಗ ಬರ್ತದೆ. ಇವತ್ತು ಲಾವಂಚ ಎಲ್ಲ ನೀವು ಎ ಸಿ ಬಾಕ್ಸ್ ಎಲ್ಲ ಮಾಡ್ತಾರಲ್ಲ, ಅದಕ್ಕೆ ಈ ಹುಲ್ಲನ್ನು ಬಳಸ್ತಾರೆ ಲಾವಂಚ. ಮತ್ತು ಲಾವಂಚದಿಂದ ಎಣ್ಣೆನೂ ತೆಗಿತಾರೆ ಅಂತೇಳಿ ತಮಿಳ್ನಾಡಲ್ಲಿ ತುಂಬ ಫೇಮಸ್ ಆಗಿದೆ. ಆಮೇಲೆ ಲಾವಂಚದ ಬೇರೆ ಒಂದೆರಡು ಬೇರನ್ನು ನೀವು ಕಟ್ ಮಾಡಿ ಇಟ್ಕೊಂಡು ಮನೇಲಿ ಒಂದು ಇನ್ನೂರು ಲೀಟರ್ ನೀರಿಗೆ ಒಂದು ಬೇರೆ ಹಾಕಿದ್ರೆ ಅದು ಶುದ್ಧ ಆಗ್ತದೆ. ಮತ್ತು ಅದರಲ್ಲಿ ಬೇರು ತುಂಬ ಕಡೆ ಎಲ್ಲ ಉಪಯೋಗ ಬರುತ್ತೆ. ಆ ಬೇರನ್ನು ನೀವು ಸಂಗ್ರಹಿಸಿ ಇಟ್ಕೊಂಡು ಅದನ್ನೇ ಬ್ರಷ್ ಥರ ಮಾಡಿಕೊಂಡು ಮೈ ಉಜ್ಕೊಳ್ಳೋಕ್ಕೂ ಸಮೇತ ಅದನ್ನು ಬಳಸ್ತಾರೆ. ಈ ರೀತಿ ಇವತ್ತು ನಾವು ಮರಳುವಾಡಿ ತೋಟದ ಸೀನನ್ನು ಈಗ ನೋಡಿದ್ದೀರಿ. ಇನ್ನೊಂದು ಮೂರು ತಿಂಗಳಲ್ಲಿ ನಿಮಗೆ ಇದ್ರದ್ದು ಬದಲಾವಣೆ ತೋರಿಸ್ತೇವೆ. ನಿಮಗೆ ಆ ಕಡೆ ಸೈಡು ಯಾವುದು ಕಾಣೋದಿಲ್ಲ. ಇನ್ನೊಂದು ಮೂರು ತಿಂಗಳಲ್ಲಿ ಎಲ್ಲ ಕಂಪ್ಲೀಟು ಕವರ್ ಆಗಿಬಿಡುತ್ತೆ. ನಮಸ್ತೆ.